ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋ ವಿಶೇಷ ಏನಪ್ಪ ಅಂತಂದರೆ, ಅದೇ ನಮ್ಮ ಸದ್ಗುರು ಜೋಡಿ ಬಸವೇಶ್ವರ ಸ್ವಾಮಿಯವರ ಕಾರ್ತಿಕ ಮಾಸದ ಸೋಮವಾರದ ಪೂಜೆಯ ಪ್ರಯುಕ್ತ ವಿಶೇಷವಾದಂತಹ ಅಡಿಕೆಯ ಅಲಂಕಾರ ಇಂದಿನ ಅಲಂಕಾರ ಆಗಿದೆ ಸ್ನೇಹಿತರೆ. ಸುಕ್ಷೇತ್ರವಾದಂತಹ ಗುಬ್ಬಿ ತಾಲೂಕಿನ, ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ನಿಟ್ಟೂರಿನಿಂದ ಕೇವಲ 6 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಪತ್ರೆ ಮತ್ತಿಘಟ್ಟ ಎಂಬ ಗ್ರಾಮದಲ್ಲಿ ಮಹಾಕ್ಷೇತ್ರವಾಗಿ ಬೆಳೆದು ನಿಂತಂತಹ ಶ್ರೀ ಜೋಡಿ ಬಸವೇಶ್ವರ ಸ್ವಾಮಿಯವರು ಬೇಡಿ ಬಂದ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸುವ ಸ್ವಾಮಿಗೆ ವಿಶೇಷವಾದಂತಹ ಅಲಂಕಾರದಿಂದ ನೋಡುವುದೇ ಒಂದು ನಮ್ಮ ಭಾಗ್ಯ ಸ್ನೇಹಿತರೆ. ವೃಷಭೇಶ್ವರಾಯ ವಿದ್ಮಹೇ ವೇದಪಾದಾಯ ಧೀಮಹೇ ತನ್ನೋ ಶ್ರೀ ಜೋಡಿ ಬಸವೇಶ್ವರ ಸ್ವಾಮಿ ಪ್ರಚೋದಯಾತ್ತು. ಸರ್ವರಿಗೂ ಶುಭ ದಿನ.